ಜಾಗ ಬಿಟ್ಟು ಕದಲೋದಿಲ್ಲ. ಅದಕ್ಕಂತ ನಾವಿಲ್ಲಿ ಕೂತೇವೆಲ್ರಿ, ಇನ್ನಾದ್ರೂ ಬರ್ಬೇಕು ಮಂತ್ರಿಗಳೇ, ಸನ್ಮಾನ್ಯ ಮುಖ್ಯ ಮಂತ್ರಿಗಳೇ ಇಲ್ಲಿಗೆ ಬರಬೇಕ್ರಿ. ಮನವಿ ಆಲಿಸಿ, ಮನವಿ ಆಲಿಸಿ, ಮನವಿ ಆಲಿಸಿ, ಮನವಿ ಆಲಿಸಿ, ಡಿ ಸಿ ಆರ್ ಜಿ ಕಂಪ್ಟೇಷನ್ನು ಗಳಿಕೆ ರಜೆಗಳನ್ನೆಲ್ಲ ಆರನೇ ವೇತನದಂತೆ ಕೊಟ್ಟೀರಿ, ಏಳನೇ ವೇತನದಂತೆ ಕೊಡ್ಬೇಕ್ರಿ. ಅದನ್ನ ಹೇಳಾಕ ಇಲ್ಲಿ ಬಂದೇವ್ರಿ, ಮನವಿ ಮಾಡಕ ಬಂದೇವಿ ನಾವಿಲ್ರಿ. ಮನವಿ ಕೊಡಲಕ ನಾವು ಇಲ್ಲಿ ಸೇರೇವೆಲ್ಲರಿ. ಮುಖ್ಯಮಂತ್ರಿಗಳೇ ನಿಮಗೊಂದು ಈ ಮೂಲಕ ನಮ್ಮ ಮನವಿ ಐತ್ರಿ. ಮನವಿ ಮಾಡತೀವಿ, ಮನವಿ ಮಾಡತೀವಿ, ಅದಕ್ಕಂತ ನಾವಿಲ್ಲಿ ಕುಂತೇವ್ರಿ, ಅದಕ್ಕಂತ ನಾವಿಲ್ಲಿ ಕುಂತೇವ್ರಿ, ಅದಕ್ಕಂತ ನಾವಿಲ್ಲಿ ಕುಂತೇವ್ರಿ. ಅವಕಾಶ ಮಾಡಿ ಕೊಟ್ಟ ಎಲ್ಲ ನಮ್ಮ ನಿವೃತ್ತ ನೌಕರ ಬಂದು ಮತ್ತೊಮ್ಮೆ ನಿಮಗೆ ಕೈಯ ಮುಗಿತೇವಿ. ಒಗ್ಗಟ್ಟಾಗಿ ಇರೋಣ ನಾವು, ಒಗ್ಗಟ್ಟಿನಲ್ಲಿ ಬಲ ಐತಲ್ರಿ. ನಾವು ನೀವು ಗಟ್ಟಿಯಾಗಿ ಹೋರಾಡಿ ನಮ್ಮ ನ್ಯಾಯವನ್ನ ಪಡೆದುಕೊಳ್ಳೋಣಂತ ಹೇಳತ್ತ ಈ ಹಾಡಿನ ಮೂಲಕ ನನ್ನ ಅನಿಸಿಕೆಯನ್ನ ಮುಗಿಸುವೆನು, ಅನಿಸಿಕೆಯನ್ನ ಮುಗಿಸುವೆನು. ಸರ್ವ ದೈವಕ್ಕೂ ಶರಣಾರ್ಥಿ.
ನಮ್ಮ ನಿಮ್ಮೆಲ್ಲರ ವೇದ ನಮ್ಮ ನಿಮ್ಮೆಲ್ಲರ ವೇದನೆಯ.